ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಕೊಡಗಿನಲ್ಲಿ ರಾಜಕೀಯ ಏನು ಕಳೆ ಹೆಚ್ಚಾಗ್ತಾ ಇದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ ರಂಗೇರ್ತಾ ಇದೆ. ಇವತ್ತು ವಿಶೇಷವಾಗಿ ಈ ಒಂದು ಗೋಣಿಕೊಪ್ಪ ನಗರದಲ್ಲಿ ಒಂದು ದಾಖಲೆ ನಿರ್ಮಾಣ ಮಾಡಲಿಕ್ಕೋಸ್ಕರ BJP ಒಂದು ರ್ಯಾಲಿಯನ್ನು ಆರಂಭ ಮಾಡಿದೆ. ಸಂಜೆ 5 ಗಂಟೆ ವೇಳೆಗೆ ವಿಜಯ ಸಂಕಲ್ಪ ಯಾತ್ರೆಯ ಮೂಲಕ ಗೋಣಿಕೊಪ್ಪ ನಗರದಲ್ಲಿ ದೊಡ್ಡ ಪ್ರಮಾಣದ ಒಂದು ಶಕ್ತಿಯನ್ನು ತೋರಿಸಲಿಕ್ಕೆ, ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ BJP ಯುವಕರು ತಯಾರು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಹಲವು ನಾಯಕರು ಈ ಒಂದು ನಗರವನ್ನು BJP ಮಯ ಮಾಡಿದ್ದಾರೆ, ಬಂಟಿಂಗ್ಸ್ಗಳನ್ನು ಕಟ್ಟಿದ್ದಾರೆ, ಫ್ಲೆಕ್ಸನ್ನು ಹಾಕಿದ್ದಾರೆ, ಹಲವು ಕಡೆ ಪೋಸ್ಟರ್ಗಳನ್ನು ತಮ್ಮ ರಾಜಕೀಯ ನಾಯಕರುಗಳನ್ನು ಇಲ್ಲಿ ಪೋಸ್ಟರ್ ಮೂಲಕ ಗಮನ ಸೆಳೆಯುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ವೇದಿಕೆ ನಿರ್ಮಾಣವಾಗಿದೆ. ತಡ ರಾತ್ರಿವರೆಗೂ ಕೂಡ ಯುವಕರು ಈ ಒಂದು ಬಂಟಿಂಗ್ಸ್ ಕಟ್ಟುವಲ್ಲಿ ತಲ್ಲೀನರಾಗಿದ್ದರು. ಈಗಾಗಲೇ ಹಲವು ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಯಾವ್ಯಾವ ಭಾಗದಲ್ಲಿ ಜನಸಾಗರವನ್ನು ಗೋಣಿಕೊಪ್ಪ ನಗರಕ್ಕೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಎಲ್ಲ ಪ್ರಯತ್ನಗಳು ನಡೆದಿದೆ. ಈಗಾಗಲೇ ನೋಡ್ತಾ ಇರ್ಬೋದು ಗೋಣಿಕೊಪ್ಪ ನಗರದಲ್ಲಿ ಯಾವ ರೀತಿ ಅಲಂಕಾರ ಆಗಿದೆ, ಬಂಟಿಂಗ್ಸ್ಗಳು ಹೆಂಗೆ ರಾರಾಜಿಸ್ತಿದೆ, ಹಾಗೂ ಫ್ಲೆಕ್ಸ್ಗಳು, ನಾಯಕರುಗಳ ಫ್ಲೆಕ್ಸ್ಗಳು ಹಾಗೂ ಇಲ್ಲಿ ಇರತಕ್ಕಂಥ ಪೋಸ್ಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗಮನ ಸೆಳೀತದೆ. ಈಗಾಗಲೇ ಈ ಒಂದು ಉಸ್ತುವಾರಿ ವಹಿಸ್ತಿರ್ತಕ್ಕಂಥ ನಾಯಕರ ಅಭಿಪ್ರಾಯದಂತೆ 10,000ಕ್ಕೂ ಅಧಿಕ ಮಂದಿ ಈ ಒಂದು ಪಟ್ಟಣದಲ್ಲಿ ಇಂದು ಸಂಜೆ ಒಂದು ಸೇರುವಂಥ ಒಂದು ಕಾರ್ಯಕ್ರಮ ಇದೆ. ಗೋಣಿಕೊಪ್ಪ ನಗರದ ಅನತಿ ದೂರದಲ್ಲಿರುವ ತಿತಿಮತಿ ಭಾಗದಿಂದ ಒಂದು ಬೈಕ್ ರ್ಯಾಲಿಯು ಕೂಡ ಸಂಜೆ ವೇಳೆಗೆ ಇಲ್ಲಿಗೆ ಬರ್ತಾ ಇದೆ. ಸಾಕಷ್ಟು ಯುವಕರು ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಇದು ಒಂದು ಶಕ್ತಿ ಪ್ರದರ್ಶನವನ್ನು ವಿರೋಧ ಪಕ್ಷಕ್ಕೆ ತೋರಿಸುವ ಒಂದು ನಿಟ್ಟಿನಲ್ಲಿ ಈ ಒಂದು BJP ಕಾರ್ಯಕರ್ತರು ದುಡಿತಾ ಇದ್ದಾರೆ. ಬನ್ನಿ, ಇಲ್ಲಿಯ ಒಂದು ವಾತಾವರಣವನ್ನು ಈಗ ನಿಮಗೆ ಸಮಗ್ರವಾಗಿ ತೋರಿಸ್ತಾ ಬರ್ತೀನಿ. ನನ್ನ ಹಿಂಭಾಗದಲ್ಲಿ ಈಗ ತಾವು ನೋಡ್ತಿರ್ಬೋದು, ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ರಾರಾಜಿಸ್ತಿದೆ. ನಾಯಕರುಗಳ ಫೋಟೋದೊಂದಿಗೆ ಇಲ್ಲಿಯ ಸ್ಥಳೀಯ ನಾಯಕರು ಕೂಡ ಫ್ಲೆಕ್ಸನ್ನು ಅಳವಡಿಸಿದ್ದಾರೆ. ನನ್ನ ಬಲಭಾಗದಲ್ಲಿ ಈಗ ತಾವು ನೋಡ್ತಾ ಇರ್ಬೋದು, ಈ ಒಂದು ರಾಜ್ಯ ನಾಯಕರುಗಳ ಪೋಸ್ಟರ್ಗಳನ್ನು ಅಲ್ಲಲ್ಲಿ ಅಳವಡಿಸಿದ್ದಾರೆ. ಒಟ್ಟಾಗಿ ನಗರದ ಈ ಒಂದು ಪಟ್ಟಣದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪೋಸ್ಟರ್ಗಳು ಮತ್ತು ಫ್ಲೆಕ್ಸ್ಗಳು ಕಾಣ್ತಾ ಇದೆ. ಒಟ್ಟಾಗಿ ಈ ಒಂದು ಏನು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ BJP ಕಾರ್ಯಕರ್ತರು ಹಾಗೂ ಇಲ್ಲಿಯ ನಾಯಕರು ಸಕಲ ಸಜ್ಜಾಗಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಸಂಜೆ ವೇಳೆಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗುವಂಥ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಪಟ್ಟಣದ ಹೃದಯ ಭಾಗದಲ್ಲಿ ರಾಜ್ಯ ನಾಯಕರುಗಳ, ರಾಷ್ಟ್ರ ನಾಯಕರುಗಳ ಪೋಸ್ಟರ್ಗಳನ್ನ ತಾವು ಈಗ ನೋಡ್ತಾ ಇರ್ಬೋದು. ನಗರದಲ್ಲಿ BJPಯ ಶಕ್ತಿ ಪ್ರದರ್ಶನಕ್ಕೆ ಎಲ್ಲ ಬೇಕಾದಂಥ ವ್ಯವಸ್ಥೆಗಳನ್ನು ಈಗ ಅಲ್ಲಿ ಮಾಡಿದ್ದಾರೆ. ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಜೊತೆಯಲ್ಲಿ ಮೋದಿಯ ಒಂದು ಪೋಸ್ಟರ್ಗಳು ಇಲ್ಲಿ ರಾರಾಜಿಸ್ತಿದೆ. ಯಡಿಯೂರಪ್ಪನವರು ಕೂಡ ಇಲ್ಲಿ ಈ ಒಂದು ವೇದಿಕೆಗೆ ಬರೋ ಸಾಧ್ಯತೆ ಇರೋದ್ರಿಂದ ಅಲ್ಲಲ್ಲಿ ವೇದಿಕೆಯಲ್ಲಿ ಹಾಗೂ ಇತರ ಭಾಗದಲ್ಲಿ ಯಡಿಯೂರಪ್ಪನವರ ಅಭಿಮಾನಿಗಳು ತಮ್ಮ ಪೋಸ್ಟ್ಗಳನ್ನು ಇಲ್ಲಿ ಅಳವಡಿಸಿದ್ದಾರೆ. ರಾಜ್ಯದ ಅಧ್ಯಕ್ಷರುಗಳು, ರಾಷ್ಟ್ರದ ಅಧ್ಯಕ್ಷರುಗಳು ಹಾಗೂ ಇತರ ಎಲ್ಲ ಪ್ರಮುಖರ ಇಲ್ಲಿ ಪೋಸ್ಟ್ಗಳು ತಾವು ನೋಡ್ತಾ ಇದ್ದೀರಿ.
ದಲ್ಲಿ ನಡೆಯುತ್ತಿರುವಂಥ ವಿಜಯ್ ಸಂಕಲ್ಪ ಯಾತ್ರೆ ಇವತ್ತು ನಮ್ಮ ಗೋಣಿಕೊಪ್ಪ, ಕೊಡಗಿನ ಗೋಣಿಕೊಪ್ಪಕ್ಕೆ ಬಂದು 5 ಗಂಟೆಗೆ ತಲುಪ್ತಾ ಇದೆ. ಅದರಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರು ಎಲ್ಲ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡಿಬೇಕಂತೇಳಿ ನಮ್ಮ ರಾಜ್ಯದಿಂದ ಏನು ಸೂಚನೆ ಬಂದಿದೆ ಅದೆಲ್ಲ ಆಗಿದೆ. ಇವಾಗ ಬಂಟಿಂಗ್ಸು, ಫ್ಲಕ್ಸು, ಸ್ಟೇಜ್ ಎಲ್ಲ ರೆಡಿ ಆಗಿದೆ. ನಮ್ಮ ಉತ್ಸಾಹಿ ನಮ್ಮ ಯುವಕರು ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಇವತ್ತು ಒಂದು 10ರಿಂದ 15 ಸಾವಿರ ಜನ ಸೇರುವಂಥ ಒಂದು ಪಕ್ಷದಿಂದ ಒಂದು ಸೇರುವಂಥ ಒಂದು ಇದು ಆಗಿದೆ. ಅದೇ ರೀತಿ ಇವತ್ತು ಈ BJPಯ ಬಲ ಎಂಥದ್ದು ಅಂತೇಳಿ ತೋರಿಸ್ಕೊಡುವಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ.
ರಾಜ್ಯದ ನಮ್ಮ ಪಕ್ಷದ ಸೂಚನೆಯಂತೆ ಗೋಣಿಕೊಪ್ಪ ಇಡೀ ಒಂದು ಟೌನ್ನ ನಾವು ಫುಲ್ ಬಂಟಿಂಗ್ಸು, ಫ್ಲ್ಯಾಗ್ಸು ಮತ್ತು ಪೋಸ್ಟರ್ಗಳನ್ನ ಹಾಕಿ ನಾವು ಅಲಂಕಾರ ಮಾಡಿದ್ದೀವಿ. ರಾತ್ರಿ ಇಡೀ ನಮ್ಮ ಯುವ ಮೋರ್ಚಾ ತಂಡ ಹಾಗೂ ಗೋಣಿಕೊಪ್ಪದ ನಗರದ ಉತ್ಸಾಹಿ ಯುವಕರು, ಶಕ್ತಿ ಕೇಂದ್ರದ ಪ್ರಮುಖರು ಎಲ್ಲರೂ ಸೇರಿ ನಮಗೊಂದು ತುಂಬ ಸಹಾಯ ಮಾಡಿದ್ದಾರೆ. ಇಡೀ ಟೌನ್ನ ಸಿಂಗಾರ ಮಾಡಿದ್ದೀವಿ. ಹಾಗೆ ಈ ಇವತ್ತು ಬರುವ ಒಂದು ರಥಯಾತ್ರೆಗೆ ಬೈಕ್ ರ್ಯಾಲಿ ಕೂಡ ಇದೆ. ತಿತಿಮತಿಯಿಂದ RMC town ಗಂಟ ಯುವ ಮೋರ್ಚಾ ಮತ್ತು ಎಲ್ಲ ಒಂದು ತಂಡಗಳಿಂದ ವಾಹನ ಮತ್ತು ಬೈಕ್ ರ್ಯಾಲಿ ಕೂಡ ಇದೆ. ಅದಕ್ಕೂ ಎಲ್ಲ ಬಂದು ಸಹಕಾರ ಬೇಕು. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜನ ಬಂದು ಸೇರ್ತಾರೆ. ಇದೊಂದು ನಮ್ಮ ಪಕ್ಷದ ಒಂದು ಬಲವನ್ನು ತೋರಿಸುವಂಥ ಕಾರ್ಯಕ್ರಮ ಅಂತಲೂ ನಾವು ಹೇಳ್ಬೋದು.
ನಾನು ಭರತ್, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ, ವಿರಾಜಪೇಟೆ ಮಂಡಲದಿಂದ. ಈಗ ಪಕ್ಷದ ಸೂಚನೆ ಮೇರೆಗೆ ಏನು ವಿಜಯ ಸಂಕಲ್ಪ ಯಾತ್ರೆ ನಡೀತಾ ಇದೆ. ನಾವು RMCಯಿಂದ ಹಿಡಿದು ಇಡೀ ಗೋಣಿಕೊಪ್ಪದಲ್ಲಿ ಒಂದು ಸಿಂಗಾರಮಯವಾಗಿ ನಾವು ಬಂಟಿಂಗ್ಸ್, ಫ್ಲ್ಯಾಗ್ಸ್, ಫ್ಲೆಕ್ಸ್ಗಳನ್ನು ಎಲ್ಲನೂ ಕಟ್ಟಿದ್ದೇವೆ. ಎಲ್ಲ ರೆಡಿಯಾಗಿದೆ. ಇದೊಂದು ಪಕ್ಷದ ಒಂದು ಬಲವರ್ಧನೆಯನ್ನು ಇನ್ನೂ ಹೆಚ್ಚಿಸುತ್ತದೆ.
ನಾನು ನಿಮ್ಮ ಶಿಲ್ಪ, KODAGU DWANI DIGITAL MEDIAದಿಂದ. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.